ಸಾಮಾಜಿಕ ಮತ್ತು ಆರ್ಥಿಕ ಏನು ಸಮೀಕ್ಷೆ ಮಾಡಿದ್ದಾರೆ, ಆ ವಿಚಾರ ತಮ್ಗೆಲ್ಲರಿಗೂ ಈಗ ಒಂದು ನೋಟೇನ ಕೊಟ್ಟಿದ್ದಾರೆ ಸರ್, ನಾವೆಲ್ಲ ಸ್ಟಡಿ ಮಾಡಿ.
ಬರ್ತಾ ಇದೆ ಇವತ್ತಿಗೆ, ನಾಳೆಗೆ ಅಥವಾ ಇವತ್ತು ಕೊಡ್ತಾರೆ. ಕೊಟ್ಟ ಮ್ಯಾಗ ನಮಗೂ ಸ್ಟಡಿ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದಾರೆ. ಹದಿನೇಳು ತಾರೀಕು ಅದ್ರ ಬಗ್ಗೆ ಅಂತಿಮವಾಗಿ ತೀರ್ಮಾನ ಆಗಬೇಕಾಗಿದೆ ಹದಿನೇಳಕ್ಕೆ ಕ್ಯಾಬಿನೆಟ್ನಲ್ಲಿ. ಸೊ ನೋಡೋಣ ಏನಿದೆ, ನಮಗೂ ಗೊತ್ತಿಲ್ಲ, ಸ್ಟಡಿ ಮಾಡ್ತೀವಿ. ಸೊ ಇಂಟರ್ ಕ್ಯಾಬಿನೆಟ್ ಡಿಸಿಷನ್ ಆದ್ಮ್ಯಾಗೆ ಮುಂದೆ ಏನು ಮಾಡಬೇಕು ಅನ್ನೋ ಪ್ರಶ್ನೆ. ಸೊ ಅಲ್ಲಿವರೆಗೆ ಕಾ ಕಾಯ್ಬೇಕಷ್ಟೇ.
ತಾವು ಹಿರಿಯ ರಾಜಕೀಯದಲ್ಲಿ ಬಹಳಷ್ಟು ಈ ವಿಚಾರದಲ್ಲಿ ಮೊದಲಿನ ಕೂಡ ಅಧ್ಯಯನ ಮಾಡ್ಕೊಂಡ್ ಬಂದಿರಿ ಯಾ- ಜಾತಿ ವಿಚಾರವಾಗಿ ಅಂತ ಏನ್ ಹೇಳ ಬಯಸ್ತೀರಿ ಸರ್ ಈ ವಿಚಾರದಲ್ಲಿ?
ಈಗಲೇ ಸ್ವಾಮೀಜಿಗಳೆಲ್ಲ ವಿರೋಧ ಮಾಡ್ತಾರೆ.
ಈಗ ತರ್ಬೋದು.
ಅಲ್ಲ ನೋಡಿ, ಅದು ಆಗೋದು ಭಾಳ ಅವಶ್ಯಕತೆ ಇದೆ.
ಹಾ.
ಈಗಾಗಲೇ ಡಿ ಸಿ ಎಮ್ ಅವ್ರು ಹೇಳಿದ್ರು, ಅದು ಎದಕ್ಕೆ ಮಾಡ್ತಾ ಇದೆ ಅಂದರೆ ಅವರು ಪ್ರಗತಿಗಾಗಿ ಮಾಡ್ತಾ ಇದೀವಿ,
ಹೌದು.
ಅವ್ರ ಬಗ್ಗೆ ಸ್ಕೀಮ್ ಮಾಡ್ಲಿಕ್ಕೆ ಮಾಡ್ತಾ ಇದೀವಿ. ಸೊ ಅಷ್ಟಕ್ಕೆ ಸೀಮಿತವಾಗಿದೆ. ಅವ್ರು ಹೇಳಿದಂಗೆ ಜಾತಿ ಜನಗಣತಿ ಮಾಡೋದು ಈ ಸಾರಿ ಸೆಂಟ್ರಲ್ ಅವ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಈ ಈ ವರ್ಷ ಬಹುಶಃ. ಸೊ ಹೀಗಾಗಿ ಅದನ್ನು ಮಾಡುವಂಥ ಅಧಿಕಾರ ನಮಗಿಲ್ಲ. ಸೊ ನಾವು ಮಾಡಿದ್ದು ಸ್ಥಿತಿಗತಿ ಮಾಡಿದ್ವಿ, ಜನರ ಸ್ಥಿತಿಗತಿ ಅಧ್ಯಯನ ಮಾಡಿದ್ವಿ. ಮನೆ ಹೆಂಗಿದೆ, ಯಾವ ರೀತಿ ಮನೆ ಕ್ಯಾಟಗರಿ ವೈಸು, ಅವರಲ್ಲಿ ಮನೆಯಲ್ಲಿ ಏನು ವ್ಯವಸ್ಥೆ ಇದೆ, ಸುವ್ಯವಸ್ಥೆಗಳದಾವ ಅಂತ ಆ ಸ್ಟಡಿ ಮಾಡಿದ್ವಿ. ಅದನ್ನು ಮಂಡನೆ ಮಾಡಿದ್ವಿ ಹೊರತಾಗಿ ಅದರಾಗಿ ವಿರೋಧ ಮಾಡೋದು ಅವಶ್ಯಕತೆ ಇಲ್ಲ. ಮತ್ತು ಈಗಾಗಲೇ ಏನು ಅದೇನು ಸರ್ಕಾರ ಒಪ್ಕೊಂಡಿಲ್ಲ, ಇನ್ನು ಏನು ಒಪ್ಕೊಂಡಿಲ್ಲ. ಮತ್ತು ಕ್ಯಾಬಿನೆಟಲ್ಲಿ ಎಲ್ಲ ಸಮುದಾಯದ ಸಚಿವರಿದ್ದಾರೆ, ಶಾಸಕರಿದ್ದಾರೆ. ಆ ಸಿ ಎಂ ಅವ್ರಿಗೂ ಇವತ್ತು ಕೂಡ ಮೊನ್ನೆ ಕೂಡ ಹೇಳಿದ್ದೆ ಬೆಂಗಳೂರಲ್ಲಿ, ಇವತ್ತು ವಿನಂತಿ ಮಾಡ್ಕೊಂಡಿದ್ದು ಒಂದು ಮೂರು ದಿವಸ ಸದನ ಕರಿಬೇಕು, ಸದನದಲ್ಲಿ ಚರ್ಚೆ ಆಗ್ಬೇಕು. ಅಂದ್ರೆ ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು ಏನಿದೆ ಅಂತ ಅದರಲ್ಲಿ. ಸುಮ್ಮನೆ ನಾವು ಕ್ಯಾಬಿನೆಟಲ್ಲಿ ಮಾಡೋದಲ್ಲ, ಮೂವತ್ತು ಜನ ಕೂತು ಮೂರು ದಿವಸ ಸಮಗ್ರವಾಗಿ ಚರ್ಚೆ ಆಗ್ಬೇಕು.
ಸರ್, ಈಗ ಬಹಳ ದಿನದ ಹಿಂದಾಗಿತ್ತು ಸರ್ ವರದಿ ಅದು.
ಸ್ವಾಮೀಜಿಗಳು ಕೆಲವೊಂದಿಷ್ಟು ಲಿಂಗಾಯತ್ ಸ್ವಾಮೀಜಿಗಳು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಅಲ್ಲ, ವಿರೋಧ ಪ್ರಶ್ನೆ ಇಲ್ಲ ರೀ. ಈಗ ಕ್ಯಾಬಿನೆಟಲ್ಲಿ ಚರ್ಚೆ ಆಗ್ತೈತಿ, ಅದಾದ್ಮೇಲೆ ಸದನಕ್ಕೆ ಬರಬೇಕು. ನಾವು ಡಿಮಾಂಡ್ ಮಾಡ್ತಾ ಇದೀವಿ ಸದನದಲ್ಲಿ ಮೂರು ದಿವಸ ಚರ್ಚೆ ಆಗ್ಬೇಕು.
ಸರ್ ಈಗ
ಸೊ ಆವಾಗ ಅಂಕಿಅಂಶ ಮೇಲೆ ಚರ್ಚೆ ಆಗ್ತದೆ.
ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿ ಅನ್ನುವಂಥದ್ದನ್ನ ಬಿಜೆಪಿ ನಾಯಕರು ಮನವಿ ಮಾಡ್ತಾರೆ.
ನಾವು ಹೇಳ್ತಾ ಇದ್ರಲ್ಲ, ನಾವು ಹೇಳ್ತಾ ಇದ್ದೀವಿ. ನಾನು ಕೂಡ ಮೊನ್ನೆ ಬೆಂಗಳೂರಲ್ಲಿ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀವಿ, ಮೂರು ದಿವಸ ಅದಕ್ಕಾಗಿ ಸ್ಪೆಷಲ್ ಸೆಷನ್ ಕರಿಬೇಕು.
ಸರ್ ಈಗ
ಸರ್ ಈ ವರದಿ ಹೊರ ಬರಕ್ ಇಷ್ಟು ವರ್ಷ ಯಾಕೆ ತಗೊಂಡ್ ಸರ್? ಅಂದ್ರೆ
ಈ ಹಿಂದಿನ ಸರ್ಕಾರ ಮಾಡ್ಬೇಕಿತ್ತು, ಅವ್ರು ಮಾಡಿಲ್ಲ ರೀ.
ಅಲ್ಲ ಸರ್, ಅವಾಗ ರೆಡಿ ಆಗಿತ್ತು Siddaramaiah.
ನಮ್ಮ ಸರ್ಕಾರದಾಗ ಬಂದ್ರು ಕೂಡ ಬೇರೆ ಬೇರೆ ಕಾರಣದಿಂದ ಮಾಡ್ಲಿಕ್ಕಾಗಿಲ್ಲ. ಮಧ್ಯ ಐದು ವರ್ಷ ನಾವು ಇರಲಿಲ್ಲ. ಇವಾಗ ಅದನ್ನ ಮಾಡ್ಲೇಬೇಕಂತ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಘೋಷಣೆ ಮಾಡಿದ್ವಿ, ಆಯ್ನಲ್ಲಿ ಮಾಡ್ತದೆ ಅಷ್ಟೇ.
ಕೆಲವು
Siddaramaiah ಅವರು
ಸರ್ ಈಗ ಒಂದಿಷ್ಟು ಅಂಕಿ
ಪಕ್ಷಾತೀತವಾಗಿ ಮೇಲ್ವರ್ಗದ ಶಾಸಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ.
ಹಂಗೇನಿಲ್ಲ, ಹಂಗೇನಿಲ್ಲ. ಯಾರು ಹೇಳಿದ್ರು ನಿಮ್ಗೆ? ಹೇಳಿದ್ರೆ ಯಾರು? ಅದು ಸರಿ ಇರ್ತಾರೆ, ಎಲ್ಲರೂ ಒಪ್ಕೋತಾರೆ.
ಈ ಒಕ್ಕಲಿಗರಿಗೆ
ಈಗ ಅವ್ರು ತಮ್ಮ ಅಂಕಿ ಅಂಶ ಅವ್ರಿಗೆ ಕನ್ಫರ್ಮ್ ಆದ್ರೆ ಮತ್ತೆ ಅದನ್ನು ವಿರೋಧ ಮಾಡ್ತಾರೆ. ಕರೆಕ್ಟ್ ಇದ್ರೆ ಅವ್ರು ಮಾಡೋಲ್ಲ.
ಸರ್ ಈಗ ಒಂದಿಷ್ಟು ಅಂಕಿ ಅಂಶಗಳು ಇವತ್ತು ಹೊರಗೆ ಬಂದಿದೆ ಸರ್. ಈ ಎಷ್ಟು
ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾರೆ.
ಎಲ್ಲ ಕರೆಕ್ಟ್.
ಅಂಕಿ ಸಂಖ್ಯೆ ಇದೆ,
ಅದೇ ನಾನು ನಿನ್ನೆ ಅದು ಓಪನ್ ಆಗಿದೆ, ಅದೇ ನೀನು ಪಬ್ಲಿಕ್,
ಶೋಷಿತ ಸಮುದಾಯವೇ ಅತಿ ಹೈಯೆಸ್ಟ್ ಇರುವಂಥದ್ದು ಈ ರಾಜ್ಯದಲ್ಲಿ ಅಂತ.
ಅದು ಪಬ್ಲಿಕ್ ಡಾಕ್ಯುಮೆಂಟ್ ಇನ್ನು ಮುಂದೆ. ಸೊ ಅದು ಯಾರಿಗೆ ಕೂಡ ಲಭ್ಯ ಆಗ್ತದೆ ಸ್ಟಡಿ ಮಾಡಲಿಕ್ಕೆ. ಸೊ ಅದರಲ್ಲಿ ಏನೋ ಸೋರಿಕೆ ಅನ್ನೋ ಪ್ರಶ್ನೆ ಬರೋದಿಲ್ಲ.
ಮುಸ್ ಮುಸ್ಲಿಮರನ್ನ ಹೆಚ್ಚಿನ ಪ್ರಮಾಣದಲ್ಲಿ
ಅಲ್ಲ ಸರ್, ಈಗ ಮುಂದೆ ಏನಂತಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಈಗ ಪ್ರಬಲ ಸಮುದಾಯ ಅಂತೇಳಿ ಏನ್ ಹೇಳ್ಕೊತಾ ಇದ್ರು, ಈಗ ಅವರೇ ಈಗ ಏನಂತಂದ್ರೆ ಅಲ್ಪಸಂಖ್ಯಾತರು ಅನ್ನೋ ಲೆಕ್ಕದಲ್ಲಿರುವಂಥದ್ದು.
ಇಲ್ಲ ನೋಡಿ, ಅದು ಎಂದಿಲ್ಲ ಒಂದು ಸ್ವರಕ್ಕೆ ಬರಲೇಬೇಕು, ನಾವು ಮುಚ್ಚಿಡ್ಲಿಕ್ಕೆ ಆಗೋಲ್ಲ.
ಸೊ ಇದು ರಾಜಕೀಯಕ್ಕೆ ನೆರವಾಗ್ತದೆ ಅಂತ ನಾವೇನು ಭಾವಿಸಿಲ್ಲ. ಚುನಾವಣೆ ಗೆಲ್ಲುವ ಸಿಸ್ಟಮ್ ಬೇರೆ, ಇದು ಈ ಸಿಸ್ಟಮ್ ಬೇರೆ. ಇದರಿಂದ ನಾವು ಸೋಲ್ತೀವಿ ಗೆಲ್ತೀವಿ ಅಂತ ಯಾರು ಭಯ ಪಡೋದು ಅವಶ್ಯಕತೆ ಇಲ್ಲ. ಆ ಸಿಸ್ಟಮೇ ಬೇರೆ, ಈ ಇಲ್ಲ ಇಲ್ಲ ಆ ಸಿ ಇಲೆಕ್ಷನ್ ಚುನಾವಣೆ ಮೆಥಡೇ ಬೇರೆ, ಈ ಮೆಥಡೇ ಬೇರೆ.
ಆ ಭಯದಿಂದನೇ ಕೆಲವರು ವಿರೋಧ ಮಾಡ್ತಾ ಇದ್ದಾರೆ.
ಜನಾಕ್ರೋಶ ಯಾತ್ರೆಯನ್ನ ಡೈವರ್ಟ್ ಮಾಡಕ್ಕೆ ಈಗ ಈ ಒಂದು ಜನಗಣತಿ
ಯಾವ್ಯಾವ ಹಗರಣ
ಇಲ್ಲ ಇಲ್ಲ,
ಅಂತ ಆದ್ರು.
ಬಂದಾಗ ಅವಾಗ ಜಾತಿ ಗಣತಿ ಹೊರಗೆ ತೆಗಿತಾರೆ ಕಾಂಗ್ರೆಸ್ನವರು ಅಂತ.
ಅದೇ ಅದೇನು ಮಾಡಿ ಎಷ್ಟು ದಿವಸ ಒಂದು ಎರಡು ಮೂರು ದಿವಸ ಮಾಡ್ತಾರೆ ಅಷ್ಟೇ ಸ್ಟ್ರೈಕು. ಇದು ಶಾಶ್ವತವಾಗಿರುವಂಥದ್ದು, ಇದು ಶಾಶ್ವತವಾಗಿರುವಂಥ ಸರ್ವೆ. ಅದು ಟೆಂಪ್ರವರಿ. ಮತ್ತೆ ಇನ್ನೊಂದು ತಿಂಗಳು ಮತ್ತೆ ಮತ್ತೆ ಯಾವ್ದಾರು ಬರ್ತದೆ, ಯಾವಾಗ ಸ್ಟ್ರೈಕ್ ಮಾಡ್ತಾರೆ. ಅದಕ್ಕೇನು ನಿಲ್ಲೋದಿಲ್ಲ, ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋದು ಅವಶ್ಯಕತೆ ಇಲ್ಲ.
ಮುಸ್ಲಿಮರ sir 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 last
ಸರ್ ಈಗ sir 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 sir
ಯಾರು
ಮುಸ್ಲಿಮರನ್ನ ಅರವತ್ ಎಪ್ಪತ್ತೈದು ಲಕ್ಷ ತೋರಿಸಿದ್ದಾರೆ, ಒಕ್ಕಲಿಗರು ಮತ್ತ ಲಿಂಗಾಯತರನ್ನ ಕಡಿಮೆ ತೋರಿಸಿದ್ದಾರೆ ಅನ್ನುವಂಥದ್ದನ್ನ ಜಗದೀಶ್
ಹ್ಞೂ ಅದಕ್ಕೆ ಹೇಳೋದಿಲ್ಲ ನಾವು ಚರ್ಚೆ ಆಗ್ಬೇಕಂತ. ಸದನಲ್ಲಿ ಹೇಳಿ, ಅಂಕಿ ಅಂಶ ಇಟ್ಕೊಂಡು ಹೇಳಿ, ಕಡಿಮೆ ಇದ್ರೆ ಕಡಿಮೆ ಯಾಕಂತ ಅದಕ್ಕೆ ವಾದ ಮಾಡಬೇಕು.
ಲಿಂಗಾಯತ ವೀರಶೈವ ಲಿಂಗಾಯತ ಅಂತ ಹಿಂಗ್
ಅಲ್ಲ, ಸರ್ವೇನ ವೈಜ್ಞಾನಿಕವಾಗಿ ಆಗಿಲ್ಲ
ಅದ
ಸೆಪರೇಟ್ ಮಾಡಿದ್ದಾರೆ ಅಂತ.
ಅನ್ನುವಂಥದ್ದನ್ನ
ಅದನ್ನೇ ಹೇಳಬೇಕಲ್ಲ. ವೈಜ್ಞಾನಿಕ ಹೆಂಗ ಸರ್ವೆ ಮಾಡಿದವ್ರು ಯಾರು? ಈಗ ಸಿ ಈಗ ಸಿ ಎಮ್ ಅವ್ರು ಹೇಳಿದ್ರು ಸರ್ವೆ ಮಾಡಿದವ್ರು ನಾವು ಮಾಡಿದ, ಪಕ್ಷದ ಕಾರ್ಯಕರ್ತರು ಮಾಡಿಲ್ಲ, ಟೀಚರ್ ಮಾಡಿದ್ದಾರೆ, ಬೇರೆ ಬೇರೆ ಇಲಾಖೆಯವ್ರು ಮಾಡಿದ್ದಾರೆ, ಟ್ರೈನಿಂಗ್ ಕೊಟ್ಟಾರ ಅವ್ರಿಗೆ. ಸೊ ಅದಕ್ಕೆ ಏನು ಮಾಡಿದ್ರೆ ಇಡೀ ರಾಜ್ಯ ಜನತೆ ನೋಡಲಿ.
ಒತ್ತಡಕ್ಕೆ ಮಣಿದು ಸರ್ ಇದನ್ನ ರಿಪೋರ್ಟ್ ಅನ್ನ ಈಗ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥದ್ದು Siddaramaiah ಅವರು.
ಇಲ್ಲ ಇಲ್ಲ, ಒತ್ತಡಕ್ಕೆ ಯಾರು ಮನೆ ಪ್ರಶ್ನೆ ಇಲ್ಲ. ಒತ್ತಡಕ್ಕೆ ಮಾಡಿದ್ರೆ ಎಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಇದೆ. ರಾಹುಲ್ ಗಾಂಧಿ ಪ್ರತಿ ಸಭೆಯಲ್ಲಿ ಹೇಳ್ತಾರೆ, ನಾವು ಇಡೀ ದೇಶ ತುಂಬ ಮಾಡ್ತಾ ಅಂತ ಮಾಡಿದ್ವಿ ಅಷ್ಟೇ.
ಸರ್, ಯಾದವ್ ಸಮಾವೇಶ ಕುರಿತು ಅಸಮಾಧಾನ ಆ, ಪಕ್ಷದಲ್ಲಿ ಆಗ್ತಾ ಇದೆ.
ಅದು ಇದೇ ಇರೋದು, ಎಲ್ಲ ಎಲ್ಲ ಪ್ಯಾಚಪ್ ಮಾಡ್ತೀವಿ, ಪ್ಯಾಚಪ್ ಮಾಡಿ ಎಲ್ಲ ಒಂದು ನಮ್ಮ ಜಿಲ್ಲೆಯಲ್ಲಿ ಯಶಸ್ವಿ ಮಾಡ್ತೀವಿ.